ದೋಸ್ತ, ಸಂಡೇ ಬೇರೆ ಅದ ಇವತ್ತು, ಹೈರಾಣ ಭಾಳ ಆಗ್ಯದ. ಏನು ಒಂದು ನೈಂಟಿ ಕೊಡ್ಸ್ ದೋಸ್ತ.
ಅಲ್ಲೋ, ಹುಚ್ಚು ಕುಡಿಯಾಕೆ ನಮ್ಮ ಅಂತೇಳಿ ರೊಕ್ಕಿಲ್ಲ, ನೀ ನೈಂಟಿ ಹೇಳಿದ್ರೆ ಎಲ್ಲಿದ್ ಹೇಳೋನಪ್ಪ?
ಏನು ಮಾಡ್ತಿ ದೋಸ್ತ ಮಾಡ, ಒಟ್ಟು ನೈಂಟಿ ಮಾತ್ರ ಕೊಡ್ಸ್.
ಹಿಂಗ ಆ ಅವ್ರಿಗೆ ಹೋಗುನು, ಆ ಗೋಡನ್ ಹೊಲ್ದಾಗ ಕಬ್ಬು ಬೆಳ್ದಾವ್, ಅಲ್ಲಿ ನೋಡೋನು ಸ್ವಲ್ಪ.
ಹ್ಞೂ.
ನಾವು ಅದು ಮಾರ್ಗಿಸಿಂದ್ರ ಯಾಕೆ ಹೊಲ್ದಾಗ ನಿಂಗೆ ದಾರು ಕುಡಿಸಿ ನಡಿ.
ನಡಿ ದೋಸ್ತ, ನಡಿ.
ಪಟ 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 ಕಿತ್ತು ದೋಸ್ತ, ಗೌಡ್ರು ಬಂದಾರ, ಕಿತ್ತ ಪಟ ಪಟ ನೋಡ್ತೀನಿ.
ಹಾ, ಕಿತ್ತಾತಿ ಕಿತ್ತಾತೀನಿ. ಹಾ, ನೋಡ್ ನೋಡ್, ಮತ್ತೆ ಯಾರು ಬಂದಿಲ್ಲ ನೋಡ್ ಹಂಗೆ.
ಆ ಕಡೆ ಈ ಕಡೆ ಎಲ್ಲದಾರ ಗೌಡ್ರು? ಏನ್ ನೋಡಕಿದ್ ದೋಸ್ತ, ಪಟ ಪಟ ತೆಗೀನಿ.
ಏ ಯಾವನೇವ ತುಡು ಮಾಡೋ ಕಪ್ ತುಡು ಮಾಡೋ ಬಂದಾನ, ಹಿಡಿಲೇ ಅವನಿಗೆ.
ಗೌಡ್ರು ಬಂದ್ರು, ಓಡ್ ಓಡ್ ದೋಸ್ತ, ಓಡ್ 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 ದೋಸ್ತ, ಓಡ್.
ಏ ಬರೋ, ಏ ಹಿಡಿ ಬರ, ಹಾಕ್ ಬರ್ಲೇ ಅವನಿಗೆ, ಹಾಕ್. ಏ ಯಾರ್ಲೇ ಕಬ್ಬು ತುಡು ಮಾಡಕ್ ಬಂದ್ರ ಯಾರ ಬರ್ಲೇ? ಏ ಬರೋ ಬರೋ, ಬೈಲ್ ಬೈಲ್ ತುಡು ಮಾಡ್ದ ಬಾ, ಹಿಡಿ ಬಾ ಕಟ್ ಹಾಕ್ರಲ್ಲಿ, ಗಾಡಿ ಕಟ್ ಹಾಕಿ. ಏ ಸೋಮ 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 ಅವನಿಗೆ ಕಟ್ ಇಲ್ಲಿ ಕಂಬಕ್.
ಇಲ್ರಿ ಗೌಡ್ರ, ಓ ಇಲ್ರಿ ಗೌಡ್ರ.
ಏ ಹಚ್ಚಿಲ್ಲ ನಾಟಕ.
ಇದಾಕ್ ಯಾಕ್ ಯಾಕ್?
ತಗೋ
ಮಗನ ನಮ್ಮ ಹೊಲ್ದಾಗ ಕಬ್ ತುಳು ಮಾಡ್ತೀಯ?
ಏ, ಇಲ್ರಿ.
ಆ ನಾಟಕ ತೋರಿ, ಹಗ್ಗ ತೋರಿ, ಹಗ್ಗ ತಗೋ, ಹಗ್ಗ ತಗೋ.
ತಗೋ, ಏ ಏ ಹಗ್ಗ ತಗೋ, ಕಟ್ಟ ತಗೋ ಮಾನಿ.
ಏ ಇಲ್ರಿ ಗೌಡ್ರ.
ನಾಟಕ ಮಾಡ್ತಿ ಮಗನ?
ಏ
ಆ ನಾಟಕ ಮಾಡ್ತಿದಿ?
ಏ
ಆ ನಾಟಕ ನಾಟಕ ಮಾಡ್ತಿದಿ?
ಏನ್ ಏನ್
ನಾಟಕ ಮಾಡ್ತಿದಿ? ಆ ತಗೋ, ಹಗ್ಗ ತಗೋ, ಕಟ್ಟ ನಮ್ಮ ಹೊಲ್ದಾಗ.
ಇಲ್ರಿ.
ಆ ಕಟ್ಟ.
ಕಟ್ಟ
ಏ ಬಿಡ್ರಿ, ಓ ಬಿಡ್ರಿ ಗೌಡ್ರ. ಇಲ್ರಿ ಬ- ಇನ್ನ
ಚಡ್ಡಿ
ಇನ್ನ ಬರುದಿಲ್ಲ ಬಿಡ್ರಿ ಗೌಡ್ರ.
ಇನ್ನೇಮಿ ಬರಾಕ್ ನೀ ಉಳಿದೇ ಇಲ್ಲ.
ಇಲ್ ಬಿಡ್ರಿ, ಇನ್ನ ಬರುದಿಲ್ಲ ಬಿಡ್ರಿ
ಎಷ್ಟು ಹೊಡ್ಯಾಕತ್ತೀವಿ ಅಂದ್ರು ನಿನಗ ಕಬ್ಬಿನ ಮ್ಯಾಗ ಆಸೆ ಐತಲ್ಲ? ಆ ಬಿಡ
ಗೌಡ್ರ. ನೀವು ಹುಲಿ ಕಣಕಿರಿ, ನಮ್ಮ ಅಣ್ಣ ಸಿಂಹ ಸಿಂಹ ಅದಾನ, ಅವ ಬಂದ್ರೆ ಬ್ಯಾರೇನೆ ಐತ್ರಿ ಗೌಡ್ರ.
ಸಿಂಹ ಎಂತ ಸಿಂಹ ಐತೆ ಅದ್ ನೋಡೇ ಬಿಡ್ತೇವ್ ನಾವ್.
ನೋಡು, ಸಿಂಹ ಅದಾನತ್ತ.
ಆ
ಇನ್ನು ಮೊದಲೇ ಶಿಸ್ತು ಕಟ್ಟ. ಈ ಕಬ್ಬು ಬಿಡಿ ನೀ ಮೊದಲ.
ಏ ಬಿಡೋ ಕಬ್ಬ
ಬಿಡ ಬಿಡ, ಹೋಗಿ ಆ ಕಡೆ ಕಟ್ಟ. ಇನ್ನು ಕೈಯ ಕಾಲ ಕಟ್ಟಿ ಹಾಕ್ ಹಾಕ್, ಇನ್ನ ಹಾಕ, ಹಾಕ್, ಬಿಡ್ಬೇಡ, ಹಾಕ್.
ಮಗನ. ಆ? ಆ? ನಾಟಕ ಮಗನ.
ಸಿಂಹ ಎಂತ ಸಿಂಹ ಐತದು? ಮೊಬೈಲ್ ಹಾಕು ಸಿಮ್ ಐತೋ ಏನ ಅಡವ್ಯಾಗ ಅಡ್ಡಾಡೋ ಸಿಮ್ ಐತೆ? ನೋಡೇ ಬಿಡೋಣ. ಏ ಹುಡುಗರೇ, ಇವ್ ಸ್ವಲ್ಪ ಚಂದಂಗ ವ್ಯವಸ್ಥೆ ಮಾಡಿ ಕಾಯ್ರು, ನಾ ಇಲ್ಲೇ ಇರ್ತೀನಿ.
ಆಯ್ತಣ್ಣ.
ಬರ್ಲಿ, ಅದು ಎಂತ ಸಿಮ್ ಐತ್ ನೋಡು.
ಹಾ
ಹುಡುಗರೇ, ಸ್ವಲ್ಪ ನೀವು ವ್ಯವಸ್ಥೆ ಮಾಡ್ರಿ, ನಾ ಇಲ್ಲಿ ಇರ್ತೀನಿ.
ಆಯ್ತಣ್ಣ, ಆಯ್ತು ಅಣ್ಣ. ಎಂತ ಸಿಮ್ ಅದ ನೋಡೇ ಬಿಡೋಣ, ಅಂತ ಸಿಮ್ಗಳು ರಗಡ್ ಸಾಕೇವ್ ನಾವ್.
ಬರ್ಲಿ, ಬಾ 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 ಬಾ, ನಾ ಇಲ್ಲೇ ಕುಂಡ್ರಲೆ. ಬರ್ಲೆ, ಸಿಮ್ ಐತದ, ಸಿಮ್ ಐತೋ ಏನೋ ಇಲ್ಲೇ ಐತೋ ನೋಡೇ ಬಿಡೋಣ. ನಾವು ನಾಲ್ಕೈದು ಕುರ್ಚಿ ತರಬೇಕಾಗ್ಯದ ನಮ್ಮ ಹೊಲ್ದಾಗ. ಈ ಸಲ ಇದು ಕಬ್ಬು ಮಾರನ, ನಾಲ್ಕೈದು ಕುರ್ಚಿ ತರೋಣ.
ತರೋಣ ಅಣ್ಣ, ತರೋಣ.
ಕಲ್ಲಿ ಮ್ಯಾಗ ಎದ್ದು ಸುತ್ಕೊಂಡ್ರುದು ಕುಂಡಿ ಬ್ಯಾನ್ ಆಕತಿ. ನಾವು ನಮ್ಮದು
ಆಗ್ತದ ಮತ್ತ.
ಅಣ್ಣ ಅಣ್ಣ ಅಣ್ಣ, ನಿಮ್ ತಮ್ಮಗ ಕಟ್ಟಾಗ್ಯಾರಣ್ಣ ಹೊಲ್ದಾಗ.
ಯಾರು?
ಇಟ್ಟು ಗೌಡ್ರಣ್ಣ.
ಗೌಡ್ರ?
ಯಾಕೋ ಅಣ್ಣ, ಗೌಡ್ರ ಹೆಸರು ಕೇಳ ಬ್ಯಾಟ್ರಿ ಡೌನ್ ಆಯ್ತು.
ಗೌಡ್ರ ಅಷ್ಟು ಡೇಂಜರ್ ಅದನ್ರಿ ಗೌಡ?
ಏ ಭಾಳ ಆಡ್ತಾರದನ್ರಿ ಅವಾಗ. ನೋಡ್ಲಾಕ ಕಡ್ಡಿ ಹಂಗ ಅದಾನವ. ಅವನಿಗೆ ನೋಡಿದ್ರೆ ಸಣ್ಣ ಹುಡುಗರು ಸಹಿತ ಚಡ್ಡ್ಯಾಗ ಸುಸು ಮಾಡ್ಕೋತಾವ, ಅಟ್ಟ ಡೇಂಜರ್ ಅದಾನ್ರಿ ಅವ. ಹೆಂಗ್ ಮಾಡ್ಬೇಕೀಗ ಅವನಿಗೆ ಬಿಡ್ಸ್ಕೊಂಬರ್ಬೇಕಂದ್ರ? ಒಂದ್ ಕೆಲಸ ಮಾಡ್ರಿ, ಆ ಟಾನಿಕ್ ತರ್ರಿ ದೋಸ್ತ. ಅಲ್ಲೊಂದು ಉಳ್ಳಾಗಡ್ಡಿ ಬಿದ್ದದ ನೋಡಿ, ತಗೊಂಡ್ ಬಾ ತಗೊಂಡ್ ಬಾ ನೀ ಟಾನಿಕ್ ಹಿಂದಾಗಡೆ ನೋಡುನತ್ತ. ಆ ಕಾಗದ ಬಿದ್ದದ ನೋಡು, ಆ ಕಾಗದತ್ತ ಬರೋಬ್ಬರಿ ಮಾಡೋಣ ಗಪ್ಪ. ಗೌಡು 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 ನೀರೇ ಬರ್ಸೋನ್ ಗಪ್ಪ.
ಏನ್ ಮಾ ಏನ್ ಮಾಡಕತ್ತಿ ದೋಸ್ತ ಅದು?
ಈಗ ನೋಡಿ ಮಜಾ ನೋಡಿ ಗೌಡಂದು.
ಹೌದಾ?
ಏ ಎಲ್ಲಿಪ್ಪ, ಎಲ್ಲಿ, ಯಾವ ಹೊಲಕ್ಕ, ಯಾವ ಹೊಲದಾಗ?
ತೋಟ್ನಾಗ ಅಣ್ಣ, ತೋಟ್ನಾಗ ಅಣ್ಣ, ತೋಟ್ನಾಗ. ನಡಿ ಅಣ್ಣ ಹೋಗೋಣ,
ನಡಿ ದೋಸ್ತ, ಬಾ ದೋಸ್ತ, ನಡೀನಿ
ನಡಿ ಅಣ್ಣ. ಬಾನಿ ಇಲ್ಲದಾರ ಬಾನಿ.
ದೋಸ್ತ. ಸುಂಬಾರ ಏನು ಹೇಳ್ಬೇಡ, ಉಳ್ಳಾಗಡ್ಡಿ ಪಳ್ಳಾಗಡ್ಡಿ.
ಇವ್ರು ಯಾಕೋ ನಮ್ಮ ಅಣ್ಣನ ಬಗ್ಗೆನೇ ಮಾತಾಡತ್ತಾರ. ಇದ್ದಿದ್ದು ಉಳ್ಳಾಗಡ್ಡಿ ತಗೊಂಡಾರ, ಹಾಳಾಗಿ ಸುತ್ತಾರ, ಬಾಂಬ್ ಅದು ಏನೇನೋ ಅನ್ನಕತ್ತಾರ. ಏನಾರ ಆಗೈತ್ ನಮ್ಮ ಹೊಲ್ದಾಗ? ಅಲ್ಲೇ ಹೋಗಿ ನೋಡೋಣ ಸರಿ.
ಅಣ್ಣ, ಯಾರ್ ಬರ್ತಾರ ಬರ್ಲಿ, ಗುಂಡಾನೆ ಹರ್ಸಿ ಬಿಡೋನು.
ಬರ್ಲಿ ಬರ್ಲಿ, ಅಂತವ ಅದ ನೋಡೋಣ ಬರ್ಲಿ. ನಮಗ್ ಬೇಕಾದವ್ರ ಅದಾರ ನಮ್ಮ ಊರಾಗ, ನಮ್ಮ ಊರಾಗ ಏನ್ ತಿಳಿದಾರ ಅವ್ರು. ಹಾ ಮತ್ತ ಬರ್ಲಿ, ಯಾವ ಬರ್ತಾನ ಬರ್ಲಿ,
ಅಣ್ಣ ಬರಾತಾರ.
ಬರ್ರಿಪ್ಪ.
ಏನ್ ದೋಸ್ತ, ನಾನೇ ಬಿಡ್ರ ಏನ ನಂಬಿಕೆ ಹೆಚ್ಚಿಗೆ ಅದಾರ ಅಲ್ಲಿ ಬಿಡ್ರ.
ಯಾಕೋ ದೋಸ್ತ? ಏನಿಲ್ಲ, ಅವರು ಸುಮ್ಮ ಮೈ ಬೇಷಾರ, ಅವರು ಬುದ್ಧಿ ಇಲ್ಲ ಅವ್ರಿಗೆ ನಿನ್ನಂಗ. ಬಾ ನೀ, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ.
ಬೇಡ ಬೇಡ.
ಏ ಏನಿಲ್ಲ, ಬಾಂಬ್ ಐತಿ ಹಾಕ್ಬಿಡೋಣ.
ಬಾ ಮೊದಲು ಬಿಡೋಣ ಗೌಡ, ಏನ್ ಹೇಳುದು
ಈಗ ಬಾಂಬ್ ಐತಿ ಕಿಶದಾಗ, ಹಾರ್ಸೇ ಬಿಡೋಣ ಅವನಿಗೆ.
ಆಸೆ ಬಿಡೋಣ.
ನೀ ಹೋಗಿ ಹುಚ್ಚಿ ಬಿಡು, ಹಗ್ಗ ಹುಚ್ಚಿ ಬಿಡು, ನೀ ಹುಚ್ಚಿ ಬಿಡು.
ಏ ಹುಚ್ಚು ಬಿಡು
ಅವ್ನ್ ಗೌಡ ಏನ್ ಮಾಡ್ತಾನ ನೋಡೋಣ.
ಮಾಡ್ತಾನ.
ಏ ಇದು ಕುಡುಕ್ ಬತ್ತ ಸರಿ, ಜೋಲಿ ಹೊಡ್ಕೋತ ಕುಡುಕ್ ಬತ್ತ ಇದು.
ಸರಿ ಸರಿ ಕುಡ್ಕೋತಿ. ಅಯ್ಯಪ್ಪ ಅಯ್ಯಪ್ಪ, ಏ ಏ ಏ
ಏನ್ ಏನ
ಅಣ್ಣ ಅವ್ರ ಅಣ್ಣ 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 ಅವ್ರ ಅಣ್ಣ ಅವ್ರು ಅವ್ರು ಅಣ್ಣ.
ಏ ಮತ್ ಎಟ್ರ ಕುಡಿತೋ? ಏ ಎಟ್ರ ಕುಡಿತಿ?
ಯಾಕೆ ಇಟ್ಟಾಕ ಇಟ್ಟಾಕ ಕುಡ್ದಿ?
ಹಾ ಯಾಕೆ ಕೊಂಡು ಕೊಂಡು ಹಾ ಕೊಂಡು ಎಟ್ ಕುಡ್ದಿ?
ಕುಂದ್ರ ಕುಂದ್ರ ಕುಂದ್ರ.
ಏನಿಲ್ಲ, ಅಟ್ಟೆ ಮಾಡೋಣ ಬರೋಬ್ಬರಿ.
ಬರಪ್ಪ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ. ಏನ ನಮಸ್ಕಾರ ಇಲ್ಲ, ಚಮತ್ಕಾರ ಇಲ್ಲ.
ಏ ಅಣ್ಣ ಅಣ್ಣ
ಏನ ನಮ್ಮ
ಏ ಸುಮ್ಮ ಕೊಂಡ್ರನೆ
ನಮ್ಮ
ಏ ಸುಮ್ಕುಂದ್ರ, ಅಣ್ಣ ಮಾತಾಡದ
ಸುಮ್ಮ.
ಹುಡುಗಗೆ ಯಾಕ ಕಟ್ಟಿ ಹಾಕಿರಿ?
ಸುಮ್ಕುಂದ್ರ.
ನಿಮ್ಮ ಹುಡುಗಗೆ ಯಾಕ ಗೀಕ ಅಂದ್ರ ಕಬ್ಬ ತುಡುಗ್ ಮಾಡ್ಯಾನ, ಕಟ್ ಹಾಕೀವಿ. ಸೀದಾ ದಂಡ ಕಟ್ಟಿ ಬಿಡ್ಸ್ಕೊಂಡ್ ಹೋಗು, ಇಲ್ಲ ನಿಮ್ಮ ಮೂರು ಮಂದಿ ಹಿಂಗೆ ಕಟ್ ಹಾಕಿವಿ.
ಏ ಅಣ್ಣ ಏ ಅಣ್ಣ
ಏ ಸೋಮವಾರ ಕೊಂಡ್ರಿ
ಅಣ್ಣ ಮಾತಾಡತಾನ,
ಅಣ್ಣ ಅಣ್ಣ
ಎಟ್ರ ಬಿಡ್ತೀರ?
ಅಣ್ಣ ಮಾತಾಡತಾನ,
ಈಗ ಹೆಂಗ ಬಿಡ್ತೀರೋ ಬಿಡಂಗಿಲ್ಲೋ?
ಬಿಡೋದಿಲ್ಲ, ನಿಮ್ಮನ್ನು ಕಟ್ ಹಾಕಿ ನೋಡಿ. ಕಬ್ಬು ತುಡು ಮಾಡಾಕ್ ಬಂದಾನ, ಸೀದಾ ದಂಡ ಕಟ್ಟಿ ಬಿಸ್ಕೊಂಡ್ ಹೋರಿ, ಇಲ್ಲ ನಿಮ್ಮನ್ನು ಮೂರು ಮಂದಿ ಹಂಗೆ ಕಟ್ ಹಾಕಿನಿ.
ಏ ತಿಳಿಲಾರ್ದ ಏನೋ.
ನಮ್ದು ಗೊತ್ತಿಲ್ಲ ನಿನಗ, ಸುಮ್ಮ ಹೇಳಕತ್ತೀವಿ ಅಟ್ಟೆ, ಮರ್ಯಾದೆಗಿರ್ಬೇಕು.
ಅಣ್ಣ
ಏ ಸುಮ್ಮ ಕುಂಡ್ರನೆ.
ಅಣ್ಣ ಮಾತಾಡತಾನ.
ಅಣ್ಣ ಅಣ್ಣ ಏನಾಚು ಒಂದ್ ಕೊಟ್ಟಕ್ ಸುಮ್ ಕೊಂಡ್ತಾನೆ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಸುಮ್ ಕೂತಾನೆ, ಸುಮ್ ಕೂತಾನೆ.
ಅಣ್ಣ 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 ಇಟ್ಟು ಕುಡಿತಾರ, ನಾಟಕ ಮಾಡ್ತಾರ. ಹೇಳತ್ತೀನಿ ದೋಸ್ತ, ಇಲ್ಲಿ ನಮ್ಮ ಮುಂದ್ ನಡೀದಿಲ್ಲ.
ಏ ಅಣ್ಣ, ಏ ಅಣ್ಣ, ಬಿಡ್ಸೊಂದ್ ಹೋಗೋಣ ನಂಗ್ ಬಾಳ್ ಹೊಡ್ತಾರ.
ಏ ಹಾಕ್ ಹಾಕ್ ಇನ್ನೊಂದ್ ಹಾಕಣಿ, ಇನ್ನೊಂದ್ ಹಾಕಣಿ, ನಾಟಕ ಹಚ್ಚಾರ.
ಏ ಮಗನ ಸುಮ್ ಕುಂದ್ರ.
ಏ ಅಣ್ಣ,
ಅಣ್ಣ, ಗೌಡ್ರ ತಿಂಡಿ ಬಾಳೆ ಆಗ್ಬಿಟ್ಟದಣ್ಣ, ತೆಗೆದೇ ಬಿಡೋಣ.
ಏನ್ ತೆಗಿತಿ? ತೆಗ್ಯಾವ ಏನ್ ತೆಗಿತಿ?
ಗೌಡನ ತಿಂಡಿ ಬಾಳ ಆಗ್ಯದ, ಹಿಂಡಿ ತೆಗಿಸೇ ಬಿಡೋನು.
ತಿಂಡಿ ಬಾ ಅಣ್ಣ, ಬಾ ಅಂದ್ ಬಿಡೋಣ, ಬಾ ಅಣ್ಣ,
ಆ ಕಡೆ ಬಾ ಜರ, ಮರಿಗೆ ಬರ್ರಿ ಬಾ ದೋಸ್ತ.
ಏ ಏನ ತೆಗಿತೀನ ಹೊಂಟ್ರಲ್ಲ ಅಂಜದ್ರನ ನಿಮ್ಮ ತಮ್ಮ ಕರ್ಕೊಂಡವ್ರು.
ಬಾ ಅಣ್ಣ. ತೆಗಿಣ ಬಾಂಬ್
ಇಲ್ಲ ನೀ ಹೆಂಡಿ ಬೆಳಕ್ ಹಚ್ತೀರ ಇಲ್ಲಿ ಹೆಂಡಿ.
ಬಾಂಬ್ ತೆಗಿ.
ಏ ಅಣ್ಣ, ಏ ಬಿಡ್ಸೊಂದ್ ಹೋಗೋಣ.
ಏ ನಿಮ್ಮ ಅಣ್ಣಗಳ ಚಡ್ಡಿ ಯಾರೋ ಹೊಂಟೈತಿ. ಏ ಹಂಗೊಂಡ
ಗೌಡ ಲಾಸ್ಟ್ ಹೇಳಕತ್ತೀನಿ, ಬಿಡ್ತೀವೋ ಇಲ್ಲೋ
ಏನ್ ಮಾಡವ? ಬಿಡ್ಲಂದ ಏನ್ ಮಾಡವದಿ?
ನೋಡ.
ಏನ್ ನೋಡ, ನೋಡೋದು ಗಿಡೋದು ಏನಿಲ್ಲ.
ಬಾಳೆ ಆಗ್ಯದ ಗೌಡನ ತಿಂಡಿ. ಮಗಳ ಬಿಡ್ತೀವೋ ಏನ ಬೆಂಕಿ ಹಚ್ಚಿ ಬಾಂಬ್ ಒಗದೇ ಬಿಡ್ಲೋ ನಿಂಬಲ್ಲಿ?
ಬಾಂಬ
ಏ ಹಚ್ಚ ಹಚ್ಚ
ಏನು
ತಗೋಣ, ಹಚ್ಚೇ ಬಿಡು ನೀ, ಹಚ್ಚೇ ಬಿಡು ನೀ, ಈಗ ಬಿಡೇ ಬೇಡ ನೀ, ಹಿಡಿ ನೀ, ಹಚ್ಚಿ ಬಿಡು ಅಡಿಗ, ಹಿಡಿ ನೀ.
ಹಚ್ಚ.
ಅಣ್ಣ
ಏ ಸುಮ್ಮನೆ ಕುಂಡ್ರ,
ಅಣ್ಣ, ಹಾಫ್ ನನ್ ಮಕ್ಳು ಅದಾರ ಅವ್ರು. ಎಲ್ಲಿ ಬಾಂಬ್ ಹಾಕ್ಬಿಟ್ಟಾನ, ಸುಮ್ ಬಿಟ್ಬಿಡು ನಾನು.
ನಮಗೂ ಹಂಗೆ. ಏ ನೀ ಸುಮ್ಮನೆ ಕುಂಡ್ರು, ಇಲ್ಲಿ ಬಾಂಬ್ ಬೀಳಾಕತ್ತಾವ.
ಏ
ಏ ಬಿಡು ಗೌಡ, ಬಿಡು, ಬಿಟ್ಟು ಬಿಡು, ಹೋಲಿ ಅವ್ರು ಹೋಲಕ್. ಏ ಸುಮ್ಮನೆ ಕುಂಡ್ರ, ಬಾಂಬ್ ಬೀಳಾತಾವ, ನೀನೇನು ಗೊತ್ತೈತಿ ಬಿಡು.
ಹಚ್ಚಿ ಹೋಗದೆ ಬಿಡು ತಾನಿ.
ಏ ಬ್ಯಾಡ ಅವನ.
ಇಲ್ಲ, ಬಾಳ್ ಹೊಡೆದಾರ ತಾನಿ, ಹಾರ್ಸೆ ಬಿಡು ತಾನಿ.
ಸುಮ್ಮನೆ ಕೊಂಡ್ರು, ಅಲ್ಲಿ
ಇಲ್ಲ.
ಇದು ಉಳ್ಳಾಗಡ್ಡಿ ಅದ, ಬಾಂಬ್ ಅಲ್ಲ.
ಬಾಂಬೆ ಬೀಳಾತಾವ ನಮಗ, ಸುಮ್ಮನೆ ಕುಂಡ್ರು.
ಮೊದಲು ಕಡ್ಯಾಕಾಗು ಮಾರಾಯ.
ಹೋಲ್ ಬಿಡು ಹೋಲಿ.
ಅವ್ನು ಹುಚ್ಚ ಗೌಡನ ಕೈಯಾನ ಕಡ್ಯಾಕಾಗೋದ್ ನೋಡ್ರು.
ಏ ಚಲೋ ಆಯ್ತು ಬಿಡು, ಹೋದ ಕಿರಿಕಿರಿ ಆ ಕಡೆ.
ಏ ಅಣ್ಣ, ಏ ಅಣ್ಣ, ಅವ್ರು ಬಾಂಬ್ ತಂದವ್ರೆ ಓಡ್ ಹೊಂಟಾರ ಅಂಜಿ.
ಹಾ ನನಗೂ ಅದೇ ಚಿಂತೆ ಇತ್ತು, ಇಟ್ಟತನ ಬಾರಿ ಅಂಜಸ್ಯಾರ ಬಾಂಬ್ ಗೀಮ್ ಅಂತೇಳಿ.
ಏ
ಏ ಏನ್ ಏನ್
ಏ ಹೇಳು ಮಾರ, ಏನಾರ ಹೇಳು.
ಏನಾಯ್ತು ಹೇಳಿ ಹೇಳಿ, ಎಷ್ಟೊತ್ತ ಪಡ್ಕೊಳತ್ ಹೇಳು.
ಅವ್ರು ಬಾಂಬ್ ತಂದಿಲ್ಲ, ಅವ್ರು ಉಳ್ಳಾಗಡ್ಡಿ ಪ್ಲಾಸ್ಟಿಕ್ ತಗೊಂಡ್ಬಂದಾರು.
ಹಾ ಅಯ್ಯಪ್ಪ.
ಹೇಳತ್ತೀನಿ ನಿಮಗ.